ಹಾವೇರಿ ಜಿಲ್ಲೆಯ ಸೌಭಾಗ್ಯ ಬಸವರಾಜ್ ಮುಷ್ಟಿಗೇರಿಯವರು ಜನಪರವಾಗಿ ರೈತರ ಬದುಕಿಗೆ ಹೊಸತನವನ್ನು ತಂದವರು. ರೈತರ ಕಣ್ಮಣಿಯಾಗಿ, ರೈತರ ಒಡನಾಡಿಯಾಗಿ, ಸಮಾಜಮುಖಿಯಾಗಿ ನೊಂದ ರೈತರ ಸಹಾಯಕ್ಕೆ ನಿಂತು ಸರ್ಕಾರದ ಸಹಾಯಧನ ಆಧಾರದ ಮೇಲೆ ಸಬ್ಸಿಡಿ ರೂಪದಲ್ಲಿ ಉಳುಮೆ ಹಾಗೂ ರೈತರ ಕೆಲಸಗಳಿಗಾಗಿ ಟ್ರ್ಯಾಕ್ಟರ್ ಕೊಡಿಸುತ್ತಾ ರೈತರ ಹೆಮ್ಮೆಯ ಮಗಳಾಗಿ ರೈತರ ಜನಮನ ಗೆದ್ದ ಸೌಭಾಗ್ಯ ಬಸವರಾಜ್ ಮುಷ್ಟಿಗೇರಿ ಎಂದರೆ ರೈತರ ಕಷ್ಟಗಳಿಗೆ ಸ್ಪಂದಿಸುವ ದಿಟ್ಟ ಮಹಿಳೆ ಎಂದೆನ್ನಬಹುದು. ಜನಪರವಾಗಿ, ಸಾಮಾಜಿಕವಾಗಿ ಈ ನಾಡಿನ ರೈತರ ಜನಗಳ ಸಂಕಷ್ಟಗಳಿಗೆ ಸ್ಪಂದಿಸುವ ಮಹಿಳೆಯಾಗಿದ್ದಾಳೆ. ರೈತರ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಪಾಲ್ಗೊಂಡು ರೈತರ ಜನರಲ್ಲಿ ತಾನು ಬೆರೆತುಕೊಂಡು ರೈತರ ಸಮೃದ್ಧಿ ಜೀವನಕ್ಕೆ ಆಸರೆಯಾಗಿ ಊರುಗೋಲಾಗಿದ್ದಾರೆ ಎಂದರೆ ತಪ್ಪಾಗಲಾರದು. ಅದೆಷ್ಟೋ ವಿಕಲಚೇತನರಿಗೆ, ನೊಂದ ಮಹಿಳೆಯರಿಗೆ ಸಹಾಯ ಮಾಡಿದ್ದಾರೆ. ಮನುಷ್ಯ ಕುಲವೊಂದೇ, ಯಾರಾದರೇನು ಮನುಷ್ಯರಲ್ಲವೇ? ಜಗತ್ತಿನಲ್ಲಿ ರೈತರ ಜನರ ಬಾಳಿಗೆ ಬೆಳಕಾಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ರೈತರ ಸುಖ ದುಃಖಗಳಲ್ಲಿ ನಾವು ಭಾಗಿಯಾಗೋಣ ಎಂಬ ಮಾತುಗಳನ್ನಾಡಿದರು. ಇದು ನನ್ನ ಸೌಭಾಗ್ಯ. ರೈತರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕೆನ್ನುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದರು.